ಅಂದವಾಗಿರೋ ಮುಖನ ನೋಡೋದಕ್ಕೆ ಎಷ್ಟು ಜನ ಬೇಕಾದರೂ ಸರ್ದಿ ಸಾಲಿನಲ್ಲಿ ಬಂದು ನಿಲ್ಬೋದು. ಆದರೆ ಅಂದವಾಗಿರೋ ಮನಸ್ಸನ್ನು ನೋಡೋದಕ್ಕೆ ಇನ್ನೊಂದು ಅಂದವಾಗಿರೋ ಮನಸ್ಸಿಂದ ಮಾತ್ರ ಸಾಧ್ಯ. ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Karthi. Welcome to my YouTube channel. ಯಾವಾಗಲೂ ಒಂದೇ ಥರ ಏನು ಸ್ಟಾರ್ಟ್ ಮಾಡೋದು ಅಂತ ಅನಿಸಿ ಇವತ್ತು ಈ ಥರ ಸ್ಟಾರ್ಟ್ ಮಾಡಿದೆ ವಿಡಿಯೋನ. ಹೇಗನ್ನಿಸ್ತು ಅಂತ ಹೇಳಿ. ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ ಏಯ್ಟ್ ಟ್ವೆಂಟಿ ಆಗಿದೆ ಟೈಮು. ಇನ್ನೇನು ಊಟ ಮಾಡಬೇಕು, ಏನೆಲ್ಲ ಮಾಡಬೇಕು ತಯಾರಿ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ನನಗೆ ನಿಮ್ಮೆಲ್ಲರದು ನೆನಪಾಯಿತು. ಹಾಗೆ ನನಗೆ ಯಾವಾಗೆಲ್ಲ ಮಾತಾಡಬೇಕು ಅಂತ ಅನಿಸುತ್ತೆ ನಿಮ್ಮ ಜೊತೆ, ಆವಾಗೆಲ್ಲ ಟೈಮೇ ನೋಡದೆ ನಾನು ಮಾತಾಡೋದು. ಬನ್ನಿ ಹೋಗೋಣ. ಇವತ್ತು ನೀವು ನಿನ್ನೆ ನಿನ್ನೆ ಅಂದರೆ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಲ್ವಾ, ಮಧ್ಯಾಹ್ನ ನಾನು ಎಂಡ್ ಮಾಡಿದ್ದು ಆ ವ್ಲಾಗ್ನ. ಆವಾಗ ನಾನು ನಿಮ್ಗೆ ಹೇಳಿದ್ದೆ ಏನಂದರೆ, ನಮ್ಮ ಮನೆಯಲ್ಲಿ ಒಂದು ಸ್ಪೆಷಲ್ ರೆಸಿಪಿ ಆಗಿದೆ, ಪ್ರಾನ್ಸಿಂದ ಮಾಡಿರೋ ಅಂಥದ್ದು. ರೆಸಿಪಿ ಹೆಸರು ಹೇಳಿರಲಿಲ್ಲ ಅಲ್ಲ ನಾನು ನಿಮಗೆ. ಅದು ಒಂದು ನಿಮಿಷ ಇರಿ, ಲೈಟ್ ಹಾಕ್ಬಿಡ್ತೀನಿ. ಪ್ರಾನ್ಸ್ ಗೀ ರೋಸ್ಟ್ ಮಾಡಿದ್ದಾಯ್ತಾ, ಇವಾಗ ಹೇಳ್ತಾ ಇದ್ದೀನಿ. ಅದರಲ್ಲಿ ನಾನು ಒಂದೊಂದು ಸಲ ಬಾಯಿಗೆ ಬರೋದಿಲ್ಲ, ಪಟ್ಪಟ ಅಂತ ಮಾತಾಡೋದಲ್ವ ನಾನು. ಅವಾಗ ನನಗೇನಾದರೂ ಸಿಗಲಿಲ್ಲ ಅಂದರೆ ಅದನ್ನು ಆ ವರ್ಡ್ನ ನಾನು ಮತ್ತೆ ನೆನ್ಪು ಮಾಡ್ಕೊಳ್ಳೋಕ್ಕೆಲ್ಲ ಹೋಗೋದಿಲ್ಲ, ಆ ವರ್ಡ್ನ ಬಿಟ್ಬಿಟ್ಟು ನೆಕ್ಸ್ಟ್ ಮಾತಾಡ್ಕೊಂಡು ಹೋಗ್ಬಿಡ್ತೀನಿ. ಸದ್ಯಕ್ಕೆ ಫೈನಲಿ ಹೇಳಿದೆ, ಮಧ್ಯಾಹ್ನದ್ದು ರೆಸಿಪಿ ಹೆಸರು ಪ್ರಾನ್ಸ್ ಗೀ ರೋಸ್ಟ್ ಆಗಿತ್ತು. ನನಗೆ ಇಂಥದ್ದೆಲ್ಲ ಏನಾದರೂ ಸ್ಪೆಷಲ್ ಆಗಿ ಗ್ರೇವಿ ಥರ ಏನಾದರೂ ಎಲ್ಲ ಇದ್ದರೆ ನನಗೆ ರಾತ್ರಿ ಹೊತ್ತು ಆ್ಯಕ್ಚುಲಿ ಏನು ಅನಿಸುತ್ತೆ ಅಂದರೆ ಊಟ ಮಾಡೋದು ಬೇಡ ಅಂತ ಅನಿಸುತ್ತೆ. ಚಪಾತಿ ಅಂದರೆ ಚಪಾತಿ ಅಲ್ಲ, ಪರೋಟ, ಗೋಧಿ ಪರೋಟ ಒಂದು ತೊಗೊಂಡಿದ್ದೆ. ನೆನ್ನೆ ಒಬ್ಬರು ಮನೆ ಹತ್ರ ಬಂದಿದ್ದರು, ಅವ್ರ ಹತ್ರ ಇದನ್ನು ತೊಗೊಂಡಿದ್ದೆ. ಇದನ್ನ ಇವಾಗ ಬಿಸಿ ಬಿಸಿ ಮಾಡಿ ತಿನ್ನಬೇಕು. ಇದನ್ನ ಒಂದ್ಸಲ ತಿಂದಿದ್ದೀನಿ ನಾನು, ತುಂಬಾ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ಇವಾಗ ಇದನ್ನು ಬಿಸಿ ಮಾಡಬೇಕು. ಇದು ಬಿಸಿ ಮಾಡಿದ ತಕ್ಷಣ ಅದು ಲೇಯರಲ್ಲಿ ಲೇಯರ್ ಲೇಯರಲ್ಲಲ್ವ ಪರೋಟ ಮಾಡೋದು, ಆ ಲೇಯರ್ಸ್ ಎಲ್ಲ ಬಿಡ್ತಾ ಬರುತ್ತೆ, ಅಷ್ಟು ಸಾಫ್ಟ್ ಆಗಿದೆ ಇದು. ಇದಕ್ಕೆ ಇವಾಗ ಬಿಸಿ ಮಾಡಿ ತುಪ್ಪ ಎಲ್ಲ ಹಾಕಿ ಚೆನ್ನಾಗಿ ಪ್ರಾನ್ಸ್ ಗೀರು, ಅದರಲ್ಲೂ ತುಪ್ಪ ಇದೆ, ಇದರಲ್ಲೂ ತುಪ್ಪ ಇದೆ. ಓ ಮೈ ಗಾಡ್, ಅಲ್ಲ ಅಷ್ಟು ಕ್ಯಾಲೋರೀಸು, ಅಯ್ಯೋ ದಪ್ಪ ಎಲ್ಲ ಆಗ್ಬಿಡ್ತೀನಿ ಆ ಥರ ಎಲ್ಲ ಯೋಚನೆ ಇಲ್ಲ. ಆದ್ರೂ ಅದು ತುಪ್ಪ ಜಾಸ್ತಿ ತಿಂದರೆ ಒಂಥರ ಓವರ್ ಅಂತ ಅನಿಸುತ್ತೆ, ಮುಖಕ್ಕೆ ಹೊಡೆದಂಗೆ ಆಗುತ್ತೆ. ಹಾಗೆ ಇವಾಗ ಮಧ್ಯಾಹ್ನ ಮಧ್ಯಾಹ್ನ ಅಲ್ಲ, ಇವಾಗ ರಾತ್ರಿಗೆ ಇದು ಸ್ಟಾರ್ಟ್ ಮಾಡಬೇಕು. ಆಮೇಲೆ ತುಂಬ ಕೆಲಸ ಇದೆ. ತನಿಷ್ ಅಂದರೆ ಇದನ್ನು ಇವಾಗ ಜಸ್ಟ್ ಇಟ್ಟಿದ್ದೀನಿ ನಾನು, ಇಟ್ಟೊಂದು ಫೈವ್ ಮಿನಿಟ್ಸ್ ಆಯಿತು ಮಾತ್ರ. ಇವಾಗ ಮಾಡ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಯಾಕಂದರೆ ತನಿಷ್ ಓದ್ತಾ ಇದ್ದಾನೆ ಇನ್ನು, ಅಂದರೆ ಅವನದಾಗಲಿ ಅಂತ. ಯಾಕಂದರೆ ನನಗೆ ಯಾವಾಗಲೂ ಅವನ ಜೊತೆನೇ ಊಟ ಮಾಡಿ ಅಭ್ಯಾಸ. ರಾತ್ರಿ ಹೊತ್ತು, ಮಧ್ಯಾಹ್ನ ನಾನು ಊಟ ಮಾಡ್ತೀನಿ, ಯಾಕಂದರೆ ಅವ್ನು ಬರುತ್ತು three o'clock three o'clock ಅಲ್ಲ two forty two forty five, ಕೆಲವೊಂದು ಸಲ ತ್ರೀ ಕೂಡ ಆಗುತ್ತೆ, ಅದು ಟ್ರಾಫಿಕ್ ಮೇಲೆ ಡಿಪೆಂಡ್ ಆಗುತ್ತೆ. ಆಲ್ಮೋಸ್ಟ್ ಬರ್ತಾನೆ, ತುಂಬ ರೇರ್ಲಿ ತ್ರೀ ಓ ಕ್ಲಾಕಿಗೆ ಬರ್ತಾನೆ. ಹಾಗಾಗಿ ಅಷ್ಟೊತ್ತೆಲ್ಲ ಕಾಯೋಕ್ಕಾಗಲ್ಲ ಅಲ್ಲ. ಸೊ ಏನೋ ಮೆಸೇಜ್ ಬಂತು, ಅದಕ್ಕೆ ಬೇಗ ಊಟ ಮಾಡ್ತೀನಿ. ಬಟ್ ರಾತ್ರಿ ಮಾತ್ರ ಅವನ ಜೊತೆನೇ ಊಟ ಮಾಡಿ ಅಭ್ಯಾಸ. ಅವನದೆಲ್ಲ ಓದಾಗಲಿ ಬರ್ದಾಗಲಿ ಅಂತ ಕಾಯ್ತಾ ಇರ್ತೀನಿ. ನೆನ್ನೆ ತುಂಬ ಹಶ್ವಾಗಿತ್ತು, ಹೇಳ್ತಾನೆ ಇದ್ದೆ ಬೇಗ ಒಂದ್ಸಲ ಬರ್ದು ಮುಗಿಸು, ನನಗೆ ಹಶ್ವಾಗ್ತಿದೆ ಅಂತ. ಅದಕ್ಕೆ ಅವನು, ನಿಮ್ಗೆ ಊಟ ಮಾಡೋಕ್ಕಾಗಲ್ವಾ, ಹೆಂಗೆ ಊಟ ಮಾಡಲಿ, ನಿನ್ನ ಜೊತೆ ಅಲ್ವಾ ನಾನು ಮಾಡೋದು ಅಂತ. ಅದು ಅಭ್ಯಾಸ ಆದಂಗಲ್ವಾ, ಅವನ ಜೊತೆ ಊಟ ಮಾಡಿ ಮಾಡಿ ಅಭ್ಯಾಸ ಆಗೋಗಿದೆ ನನಗೆ. ನಾನು ಪ್ಲೇಟಿಗೆ ಹಾಕುವಾಗ ಅವ್ನ ಪ್ಲೇಟಿಗೂ ಹಾಕಿ ಇಬ್ಬರು ಒಟ್ಟಿಗೆ ಊಟ ಮಾಡೋದು. ಇವಾಗ ನನಗನ್ಸುತ್ತೆ ಅವನು ಶುರು ಮಾಡಿದ ಮಾತ್ರ ಒಂದು ಅರ್ಧ ಗಂಟೆ ಆಗಿದ್ದು ಮಾತ್ರ ಒಂದು ಆಗಲ್ಲ ಅಂತ ಅನಿಸುತ್ತೆ. ಬಟ್ I am hungry, ನನಗೆ ಹಶ್ವಾಗ್ತಾ ಇದೆ. ನೋಡೋಣ, ಕೇಳೋಣ ಎಷ್ಟೊತ್ತಾಗುತ್ತೆ ಅಂತ. ಒಂದು ಸಬ್ಜೆಕ್ಟ್ ಆದರೂ ಮುಗಿಸಿ ಊಟ ಮಾಡೋಣವಾ ಅಂತ ಕೇಳೋಣ ಅಲ್ವಾ? ನಾನು ಕೆಲವೊಂದು ವಸ್ತುಗಳೆಲ್ಲ ಅಲ್ಲಲ್ಲೇ ಇದೆ, ಯಾಕಂದರೆ ಅದು ತೊಳೆದಿಟ್ಟಿರೋ ಅಂಥದ್ದು. ಅಂದರೆ ಕೆಲವೊಂದು ನೈಫು, ಸ್ಪೂನ್ಸ್ ಎಲ್ಲ ಒಂದು ಇದರಲ್ಲಿ ಹಾಕಿರ್ತೀವಲ್ಲ, ಅದು ಅದೆಲ್ಲ ತೊಳೆದಿಟ್ಟು ತೊಳೆದಿಟ್ಟಿರೋ ಅಂಥದ್ದು ಉಲ್ಟಾ ಹಾಕಿದೆ. ಇನ್ನು ನಾಳೆ ಬೆಳಗ್ಗೆನೇ ಅದನ್ನು ಎತ್ತಿಡೋದು. ಸೊ ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಒಂದು ಸ್ವಲ್ಪ ಮೆಸ್ಸಿಯಾಗಿ ಕಾಣಿಸಿದ್ರೆ ಅದಕ್ಕೆ ರೀಸನ್ ಹೇಳ್ತಾ ಇದ್ದೀನಿ ಅಷ್ಟೇ. ತನೀಶ್, ಸೇ ಹಾಯ್.
ಆಂಡ್ ನಾನು ರಡ್ಡ್ ಲೈನ್
ನನ್ನ ಏತುಂಡು Two lines.
ರಡ್ಡ್ ಲೈನ್. ಹ್ಮ್.
Okay, ಆ ವಾಯ್ ಬೊಕ್ಕ ತಿಂದು ಬುಡ್ಕನ
ಎಂಕ್ ಯಾವೆಲ್ಲ.
ನಿದ್ರೆ.
ಪ್ಲೀಸ್ ಮಮ್ಮ, ಇನಿ ಒಂಜಿ ಇನಿ ಒಂಜಿ please.
Tanish, no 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 no, don't don't tell that.
ಒಕ್ಕಡೆ.
ಹಾಂ, ಅವನೇ ಪೊಕ್ಕಡೆ ಅಂತೆ ನೋಡಿ, ಸುಮ್ಮನೆ ಅಂತೆ. ನನಗೆ ಇವಾಗ ಓಕೆ, ನೆಕ್ಸ್ಟ್ ಸಬ್ಜೆಕ್ಟ್, ನೆಕ್ಸ್ಟ್ ಸಬ್ಜೆಕ್ಟಾ ಉನ್ಕನ? ನೆಕ್ಸ್ಟ್ ಸಬ್ಜೆಕ್ಟ್ ಓದ್ತೀಯಾ ಊಟ ಮಾಡ್ತೀಯಾ ಅಂತ ಕೇಳಿದ್ರೆ ನಾನು ಊಟ ಮಾಡೋದಂತೆ. ಫಸ್ಟ್ ಊಟ ಮಾಡಿ ಫುಲ್ ಹೊಟ್ಟೆ ತುಂಬಿದ ಮೇಲೆ ಓದೋದು, ಆಮೇಲೆ ಓದುವಾಗ ಕಣ್ಣು ಎಳಿತಾ ಇರುತ್ತೆ. ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಿದ್ದೆ ಬರಲ್ವಾ ಹೇಳಿ? ಓಕೆ, ನಾವು ಬೇಗ ಬೇಗ ತಿಂತೀವಿ, ಪರೋಟ ಬಿಸಿ ಮಾಡಿ.
ಶೂ ದಾಯ್ದೆತ್ತೀನಿ ಅನ್ನ, ಶೂ ದಾಯ್ದೆತ್ತೀನಿ, ಶೂ ದಾಯ್ದೆತ್ತೀನಿ. ಶೂ ಕೀಪ್ it back. ಶೂನ್ ಪಿರದಿಲ್ಲ, ಶೂನ್ ಪಿರದಿಲ್ಲ,
ಆಡೊಂಜಿ ಬಾರಿ ಬಿತ್ತದ ಪಾತೆರ್ನ.
ಶೂ ಪಿರದಿಲ್ಲ, ಶೂ ದಾಯ ಮುತ್ತೀನಿ,
ಆ
ಆಡ ಪಾತೆರ್ನ.
ಐಕ್ ಬೊಕ ಬೇತೆ ದಾದ ಬೇ
ಆ ಕುಕ್ಲೆ ಕೊರಕರ ಶುರು ಮಾಡ್ತಾರೆ ಯಾರು ಕೊರಕ ಏರ ಬೇಕಾದ್ರೆ.
ಶೂ ದಾಯ ಮುತ್ತೀನಿ,
ಅವು ಗೊತ್ತಾಪುಂಡು, ಅವೊಂಜಿ ಸಾಫ್ಟ್ ಕೊರೆಪುನು ಅಪಗ ಮೇರ್ ಬತ್ತೇರ್ ಅಂದ ಅರ್ಥ.
ಶೂ ದಾಯ ಮುತ್ತೀನಿ. Bye.
Bye dear, bye bye. ಅಲ್ಲ ಪಿದರ್ದಿನಿ circuit.
Tea ದೂರ ಈ shoe ಕನ, shoe ಕನ, Get my shoe back.
Come come, let's go let's go let's go.
Shoe ಕನ, ಶೂ ಕನ, ಇನಿ ಇನಿ ಕನ ಫಾರ್ವರ್ಡ್ ಇನಿ ಇದ್ದ ಶೂ ಕನ, ಶೂ ಕನ, ಶೂ ಕನ ಏನ, ಶೂ ಕನ ಖುಷಿ, ಖುಷಿ ಶೂ ಕನ, ಶೂ ಕನ,
ತುಳಸಿ ತಿರ್ಗು ನಾವು ಜಿಂಕೆ ಮರಿ. ನನಗೂ ಇದಕ್ಕೂ ಸಂಬಂಧನೇ ಇಲ್ಲ. ಶೂ ತಂದವನು ನಾನಲ್ಲ, ಅವಳು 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 ತಂದದ್ದು.
ಏನ ಶೂ ಕನ, ಶೂ ಕನ, ಶೂ ಕನ.
ಐಸ್ ಸ್ಪೈಸ್ ಆಡೋಣ, ಐಸ್ ಸ್ಪೈಸ್.
ಪಾಪ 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 ಆತ. ಸೆಕೆಂಡ್ ಕೊರು, ಸೆಕೆಂಡ್ ಕೊರು, ಗುಡ್ ಗರ್ಲ್. ಲೆಫ್ಟ್ ಹ್ಯಾಂಡ್ ಕೊರು, ಗುಡ್ ಗರ್ಲ್. ಪೈ ಕೊರು, ಪೈ ಕೊರು, ಪೈ ಕೊರು.
ಪುಚ್ಚನ್ ಬಿಡು ಕೊರ್ಪೆ.
ಹಾ, ಮೂಲು ಕೈ ಪೈ ಕೊರು. ಹಾ, ಗುಡ್ ಗರ್ಲ್.
ಮತ್ತೆ ಎಣ್ಣೆಗಂತೆ.
ಓಕೆ, ಇದು ನೆಕ್ಸ್ಟ್ ಡೇ ಬೆಳಗ್ಗೆನೆ ಎಂಥ ಬಿಸಿಲಿತ್ತು ಅಂತಂದರೆ ಏಳುವರೆ ಗಂಟೆಗೆ ಸ್ಟ್ರಾಂಗ್ ಆಗಿರುವಂಥ ಬಿಸಿಲು. ಇದನ್ನು ನೋಡಿ ನಾನು ಅನ್ಕೋತಾ ಇದ್ದೆ, ಇದು ಯಾವ ಕಾಲದಲ್ಲಿ ಇದ್ದೀವಿ ನಾವು, ಅಂದರೆ ಬೇಸಿಗೆ ಕಾಲದಲ್ಲಿ ಏನಾದರೂ ಇದ್ದೀವಾ ಅಂತ. ಅಷ್ಟು ಸ್ಟ್ರಾಂಗ್ ಆಗಿರುವಂಥ ಬಿಸಿಲು, ಬೆವರ್ತಾ ಇತ್ತು, ತುಂಬ ಸೆಕೆ ಆಗ್ತಾಯಿತ್ತು. ಬಿಸಿಲಿಗೆ ಬೈಕೋತಾ ಬೈಕೋತಾನೆ ಅಂಗಳ ಎಲ್ಲ ಕ್ಲೀನ್ ಮಾಡಿ ಗಿಡಗಳಿಗೆಲ್ಲ ನೀರು ಹಾಕಿದೆ. ಏನು ಮಾಡೋಕ್ಕಾಗಲ್ಲ, ನಮ್ಮೂರಲ್ಲಿ ಬಿಸಿಲು ಜಾಸ್ತಿನೇ, ನಮ್ಮೆಲ್ಲರಿಗೂ ಅಭ್ಯಾಸ ಇದೆ ಈ ಊರಲ್ಲಿರೋರಿಗೆ. ಆದ್ರೂ ಕೆಲವೊಂದು ಸಲ ಯಾಕೆ ಇಷ್ಟೊಂದು ಸ್ಟ್ರಾಂಗ್ ಆಗಿದೆಯಾ ಬಿಸಿಲು ಅಂತ ಬೈಕೋಬೇಕಾಗುತ್ತೆ. ಹಾಗೆ ಬೆಳಗ್ಗೆ ತಿಂಡಿಗಿದ್ದಿದ್ದು ಪುಳಿಯೋಗರೆ, ಅದ್ರ ಜೊತೆಗೆ ನಿನ್ನೆ ರಾತ್ರಿ ತೊಳ್ದಿರ್ ತೊಳೆದಿಟ್ಟಿರೋ ಅಂಥದ್ದನ್ನೆಲ್ಲ ಅಲ್ಲಲ್ಲೇ ಇಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ಎತ್ತಿಟ್ಟೆ. ಅದ್ರ ಜೊತೆಗೆ ನಿನ್ನೆಯಿಂದ ಫ್ಲೋರಲ್ ಮ್ಯಾಟೇ ಇರಲಿಲ್ಲ, ಯಾಕಂದರೆ ಈ ಮ್ಯಾಟ್ಗಳೆಲ್ಲ ಒಗೆದು ಫ್ರೆಶ್ ಆಗಿದ್ವು. ನಾನು ಅಂದ್ಕೊಂಡೆ ಇನ್ನೇನು ಸಾಯಂಕಾಲ ಹಾಕೋದು ಯಾಕೆ, ನೆಕ್ಸ್ಟ್ ಡೇನೇ ಆರಾಮಾಗಿ ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸಿ ಮ್ಯಾಟ್ಗಳನ್ನೆಲ್ಲ ನೀಟಾಗಿ ಹಾಕೋಣ ಅಂತ ಅಂದ್ಕೊಂಡೆ. ಇವತ್ತು ಆ ಕೆಲಸನ ಮಾಡ್ತೀನಿ. ಆದರೆ ಮ್ಯಾಟ್ ಹಾಕಿದ್ಮೇಲೆ ಬೇಜಾರಾಗೋವಂಥ ಕೆಲಸ ಏನು ಗೊತ್ತಾ, ಈ ಮ್ಯಾಟನ್ನು ಯಾರೂ ತುಳಿಬಾರ್ದು, ನಾನು ತುಳಿಬಾರ್ದು ಅಂತ ಅನ್ಕೋತೀನಿ. ಒಂದಿನ ಮಾತ್ರ ಅದೊಂದು ಫೀಲಿಂಗ್ ಆ್ಯಕ್ಚುಲಿ, ಅದಾದಮೇಲೆ ಏನಿರಲ್ಲ, ಒಂದಿನ ಆದಮೇಲೆ ನಾರ್ಮಲ್ ಮ್ಯಾಟ್ ತುಳ್ಕೊಂಡು ಹೋಗೋದೆಲ್ಲ ಕಾಮನ್ ಆಗಿಬಿಟ್ಟಿರುತ್ತೆ. ಬಟ್ ಫಸ್ಟ್ ಒಂದಿನ ಹೋಗಿದ್ಮೇಲೆ ಅಯ್ಯೋ ಈ ಮ್ಯಾಟನ್ನು ಯಾಕಾದರೂ ತುಳಿಬೇಕಾ ನಿಜವಾಗ್ಲೂ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ಇವತ್ತು ಫಸ್ಟ್ ಕೆಲಸ ಮಾಡಿದ್ದು ನಾನು ಯಾವಾಗಲೂ ಕಿಚನ್ದು ಮಾಡ್ತೀನಲ್ವಾ, ಬಟ್ ಇವತ್ತು ಹಾಲ್ ಮತ್ತು ಡೈನಿಂಗ್ ಹಾಲ್ ಫಸ್ಟ್ ಸೆಟ್ ಮಾಡಿಬಿಟ್ಟೆ. ಯಾಕಂದರೆ ಇನ್ನೊಂದು ಮುಖ್ಯವಾದಂಥ ಕೆಲಸ ಇದೆ, ಅದು ವೀಡಿಯೋ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಏನಪ್ಪ ಅಡುಗೆ ಮಾಡೋದು ಅಂತ ಮಧ್ಯಾಹ್ನದಿಂದ ಯೋಚನೆ ಮಾಡಿದ್ದೀನಿ ಗೊತ್ತಾ, ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಇವತ್ತು ಯೋಚನೆ ಮಾಡಿದಷ್ಟು ಯಾವತ್ತೂ ಯೋಚನೆ ಮಾಡಲಿಲ್ಲ. ಆಮೇಲೆ ಫೈನಲಿ ಓಕೆ, ಲಾಸ್ಟ್ ವೀಕ್ ತಂದಿರೋ ಬೆಂಡೆಕಾಯಿ ಇನ್ನೂ ಫ್ರಿಜ್ಜಲ್ಲೇ ಇದೆ ಅಲ್ವಾ ಅಂತ ಯೋಚನೆ ಮಾಡಿ ಆ ಬೆಂಡೆಕಾಯಿನೆಲ್ಲ ಹೊರಗಡೆ ತೆಗೆದೆ. ಇವಾಗ ನಾನು ನಿಮ್ಗೆ ಏನು ತೋರ್ಸೋಕ್ಕೆ ಟ್ರೈ ಮಾಡಿದ್ದು ಅಂದರೆ, ಆ ಟಿಪ್ಪಲ್ಲಿ ಅದೊಂದು ನಾರ್ ನಾರ್ ಥರ ಇರುತ್ತೆ, ಅದೊಂದೊಂದು ಸಲ ಸ್ಕಿನ್ ಒಳಗಡೆ ಹೋಗುತ್ತೆ, ನೋವಾಗುತ್ತೆ, ಚುಚ್ಚುತ್ತೆ ಗೊತ್ತಾ. ನಿಮ್ಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಹೇಳಿ, ನನಗೆ ಯಾವಾಗಲೂ ಒಂದು ಸಲ ಏನಾದರೂ ಹಾಗೆ ಆಗುತ್ತೆ. ಹಾಗೆಯೇ ಕಬೋರ್ಡಲ್ಲಿ ಇದ್ದಿದ್ದ ಬಟ್ಟೆಗಳೆಲ್ಲ ಮಡ್ಚಿ ನೀಟಾಗಿ ಎತ್ತಿಟ್ಟೆ, ಬೇಡದಿರೋ ಬಟ್ಟೆನೆಲ್ಲ ಹೊರಗೆ ತಂದೆ. ಯಾಕೆ ಅಂದರೆ ಫುಲ್ ಬಟ್ಟೆಗಳೆಲ್ಲ ಚಲ್ಲಾಪಿಲ್ಲಿ ಆಗಿತ್ತು. ಇವಾಗ ಮನ್ಸಿಗೆ ಒಂಥರ ಖುಷಿ ಆಗ್ತಿದೆ, ಅಬ್ಬಾ ಅಂತೂ ಫೈನಲಿ ಬಟ್ಟೆಗಳೆಲ್ಲ ಫೋಲ್ಡ್ ಆಗಿ ನೀಟಾಗಿದೆ ಅದರದ್ರೆ ಪ್ಲೇಸಸ್ಸಲ್ಲಿ ಅಂತ ಅನ್ನಿಸ್ತು. ಓಕೆನಾ? ಹಾಗೆ ಕಿಟಕಿ ತೆಗ್ಬಿಟ್ಟು ಬಂದೆ, ಯಾಕಂದರೆ ನಮ್ಮ ರೂಮಲ್ಲಿ ನನಗೆ ಯಾವಾಗಲೂ ಫ್ರೆಶ್ ಆಗಿರೋ ಗಾಳಿ ಬರಬೇಕು. ರೂಮ್ ಕಿಟಕಿ ಓಪನ್ ಮಾಡಿದ್ರೆ ಎಷ್ಟು ಚೆನ್ನಾಗಿರೋ ಗಾಳಿ ಬರುತ್ತೆ ಗೊತ್ತಾ, ಆ ಗಾಳಿಗೆ ನಮ್ಮ ರೂಮ್ ಡೋರ್ ಢಬಾರ್ ಅಂತ ಬೀಳುತ್ತೆ. ಬಟ್ ಆದರೂ ಗಾಳಿ ಬರಬೇಕು, ಅದು ಬಿದ್ದರೂ ಪರವಾಗಿಲ್ಲ, ಗಾಳಿ ಮಾತ್ರ ಬರಬೇಕು. ಕಿಚನಲ್ಲಿ ಎಷ್ಟು ಸಲ ಕಿಟಕಿ ತೆಗಿತಾ ಇದ್ದೀನಿ ನೋಡಿ, ಕೆಲಸ ಮಾಡಬೇಕಾದ್ರೆ ತುಂಬ ಸೆಕೆ ಆಗುತ್ತೆ ಅಂತ ನಾನು ಕಿಟಕಿ ತೆಗೆಯೋದು, ಬಟ್ ಆ ಕಿಟಕಿ ಒಂದು ನಿಮಿಷನೂ ಇರೋದಿಲ್ಲ, ಪದೇ ಪದೇ ಕ್ಲೋಸ್ ಆಗ್ತಾನೆ ಇರುತ್ತೆ. ಆಮೇಲೆ ಫೈನಲಿ ಅದ್ರದ್ದೊಂದು ಚಿಲ್ಕ ಇರುತ್ತಲ್ಲ, ಅದನ್ನು ಸಿಕ್ಕಿಸ್ಬಿಟ್ಟೆ. ಆಮೇಲೆ ಅದು ಆರಾಮಾಗಿತ್ತು. ಅದಕ್ಕೊಂದು ಏನೋ ಪೇಷನ್ಸೇ ಇಲ್ಲ ಆ ಕಿಟಕಿಗೆ. ಅಂದರೆ ಇವತ್ತು ಸ್ವಲ್ಪ ಗಾಳಿ ಜಾಸ್ತಿನೇ ಇತ್ತು, ಹಾಗಾಗಿ ಕಿಟಕಿ ಕ್ಲೋಸ್ ಆಗ್ತಿತ್ತು. ಅದ್ರ ಜೊತೆಗೆ ನಮ್ಮ ಅಂಗಳಕ್ಕೆಲ್ಲ ಒಂದಷ್ಟು ಕಸಗಳು ಬರುತ್ತೆ. ಬೇರೆಯವ್ರು ತಿಂದಿರೋ ಐಸ್ ಕ್ರೀಮ್ ಕವರ್ಸ್, ಆಮೇಲೆ ಒಣಗಿರೋ ಎಲೆಗಳು ಎಲ್ಲ ಅಂಗಳದೊಳಗಡೆ ಬಂದು ಸೇರ್ಕೊಳ್ಳುತ್ತೆ. ಫುಲ್ ಕಸ ನಮ್ಮ ಅಂಗಳದಲ್ಲಿ, ಏನು ಮಾಡೋಕ್ಕಾಗಲ್ಲ. ಹಾಗೆ ನಿಮ್ಗೆ ಇವತ್ತೇನೋ ಹೇಳಬೇಕು ಅಂತ ಅನ್ನಿಸ್ತು. ತುಂಬ ಜನಕ್ಕೆ ಎಷ್ಟೊಂದು ತೊಂದರೆ ಇರುತ್ತೆ. ಆ ತೊಂದರೆಗಳನ್ನೆಲ್ಲ ಫೇಸ್ ಮಾಡೋಕ್ಕಾಗದೆ ತುಂಬ ಯೋಚನೆ ಮಾಡ್ತಿರ್ತಾರೆ. ಅವ್ರಿಗೆ ನಾನು ಹೇಳೋದು, ಪರಿಹಾರನೇ ಇಲ್ದಿರೋಂಥ ಸಮಸ್ಯೆ ಯಾವುದಾದ್ರೂ ಇದೆಯಾ ಹೇಳಿ? ಯಾಕೆ ನಾವು ಹಾಗೆ ಅನ್ಕೋಬೇಕು ಯಾವುದೇ ಪರಿಹಾರ ಇಲ್ಲ ಅಂತ? ತಕ್ಷಣಕ್ಕೆ ಸಿಗೋದಿಲ್ಲ ಅಷ್ಟೇ, ತಾಳ್ಮೆಯಿಂದ ಹುಡುಕಿದ್ರೆ ಎಲ್ಲ ಸಮಸ್ಯೆಗೂ ಒಂದೊಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಹಾಗೆ ನಾವು ಅನ್ಕೋತೀವಿ, ಬದುಕಿಗೆ ನನಗೊಬ್ಬ ಒಳ್ಳೆ ಗುರು ಇಲ್ವಲ್ಲ ಅಂತ ಅನ್ಕೊಂಡ್ಬಿಡ್ತೀವಿ. ಕೆಲವೊಂದು ಸಲ ಕಷ್ಟದಲ್ಲಿರಬೇಕಾದ್ರೆ ನಾವು ಮಾಡೋ ತಪ್ಪುಗಳಿರುತ್ತಲ್ಲ, ಅದೇ ಎಷ್ಟೊಂದು ಸಲ ನಮಗೆ ಒಳ್ಳೆ ಒಂದು ಪಾಠಗಳನ್ನ ಕಲಿಸುತ್ತೆ. ಏನೋ ನಾನು ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು. ಯಾರಾದರೂ ತುಂಬ ಫೀಲಿಂಗಲ್ಲಿದ್ದರೆ ನಂದೊಂದೆರಡು ಮಾತು ಅವ್ರ ಮನ್ಸಿಗೆ ಖುಷಿ ಕೊಡಲಿ ಅಂತ. ಹಾಗೆ ರೀಸೆಂಟಾಗಿ ಕಮ್ಯುನಿಟಿ ಪೋಸ್ಟ್ನಲ್ಲಿ ಹಾಕಿದ್ದೆ, ಶೇರ್ ಮಾಡುವ ಮೂಲಕ ಮುಂದುವರಿಸಿ ಅಂತ ಹೇಳ್ತೀರಾ ಅಥವಾ ನಿಲ್ಲಿಸಿ ಅಂತ ಹೇಳ್ತೀರಾ ನನ್ನ ಯೂಟ್ಯೂಬ್ ಜರ್ನಿನ ಅಂತ. ತುಂಬ ಜನ ಮುಂದುವರಿಸಿ ಅಂತ ಹೇಳಿದ್ದಾರೆ, ಬಟ್ ಅದರಲ್ಲೂ ಯಾರೋ ಒಬ್ಬರು ನಿಲ್ಲಿಸಿ ಅಂತ ಹೇಳಿದ್ದಾರೆ. ಇದು ಯಾರಪ್ಪ ಹೇಳಿರೋದು ಅಂತ ನಾನು ಯೋಚನೆ ಮಾಡ್ತಿದ್ದೆ. ನನ್ನನ್ನು ಈ ಥರ ಹೇಟ್ ಮಾಡ್ತಾರಾ ಅಂತ ಅನ್ಕೋತಾ ಇದ್ದೆ. ಏನೂ ಮಾಡೋಕ್ಕಾಗಲ್ಲ, ಒಬ್ರನ್ನ ಹೇಟ್ ಮಾಡೋರು ಯಾರಾದರೂ ಒಬ್ಬರಾದರೂ ಇದ್ದೇ ಇರ್ತಾರಂತೆ. ಹಾಗಾಯಿತು ನನ್ನ ಕತೆ. ಅದ್ರ ಬಗ್ಗೆ ನಾನು ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ, ಅದು ಅವ್ರವ್ರದ್ದು ಒಂದು ಒಪಿನಿಯನ್ ಅಷ್ಟೇ. ಸೊ ಇದೊಂದು ಕ್ಲಿಪ್ಪಿಂಗ್ ಬಾಕಿ ಇತ್ತು. ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರ್ದು ಮನೆಗೆ ಹೋಗಿದ್ದೆ, ಆ ಕ್ಲಿಪ್ಪಿಂಗ್ನ ಇವಾಗ ಎಂಡಲ್ಲಿ ಹಾಕ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಆದಷ್ಟು ಬೇಗ ಸಿಗ್ತೀನಿ. Lots of love, take care, bye ಎಲ್ಲರಿಗೂ.